ದಾಳಿಂಬೆ ರೈತರೆಲ್ಲರಿಗೂ Soul of Krishiಗೆ ಸ್ವಾಗತ. ತಮಗೆ ಗೊತ್ತಿರುವಂತೆ ಈ ವರ್ಷ ಮಳೆ ಅತಿ ಹೆಚ್ಚಾಗಿದೆ ಮತ್ತು ಇನ್ನೂ ಕೆಲವು ದಿನಗಳು ಮಳೆ ಮುಂದುವರಿಯುವ ಸಾಧ್ಯತೆ ಕೂಡ ಇದೆ. ಪೂರ್ಣ ಮೋಡ ಕವಿತ ವಾತಾವರಣ ಇತ್ತು. ಇದರಿಂದ ದಾಳಿಂಬೆ ಸೇರಿದಂತೆ ಎಲ್ಲ ಬೆಳೆಗಳಿಗೂ ಅತಿಯಾಗಿ ಹಾನಿ ಉಂಟಾಗಿದೆ. ಇದು ಅಕಾಲದಲ್ಲಿ ಬಂದಿರೋ ಮಳೆ ಆದ್ದರಿಂದ ಇನ್ನೂ ಹೆಚ್ಚು ಹಾನಿ ಉಂಟಾಗಿದೆ. ಇದರಿಂದ ಪಾರಾಗಲು ಈ ಸಮಯದಲ್ಲಿ ರೈತರು ಏನು ಮಾಡಬಹುದು ಅಂತ ತಿಳಿಸ್ಕೊಡಲು ಅತಿವೃಷ್ಟಿಯಿಂದ ದಾಳಿಂಬೆಗೆ ಆಗಿರುವ ಹಾನಿ ಮತ್ತು ಈಗ ಬೆಳೆಗೆ ಹೋಗಲು ಇಚ್ಛಿಸುವ ರೈತರೊಂದಿಗೆ ಒಂದು ಸಲಹೆ ಮೂಲಕ ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದಾಳಿಂಬೆ ಬೆಳೆ ಹೆಚ್ಚು ನೀರು ತಡೆಯೋಲ್ಲ, ಹಾಗಾಗಿ ಹಾನಿ ಕೂಡ ಜಾಸ್ತಿ ಆಗುತ್ತೆ. ಹಲವಾರು ರೈತರು ಸೆಪ್ಟೆಂಬರ್ನಲ್ಲೇ ಅಂದರೆ ಹಸ್ತಬಹಾರ್ನಲ್ಲಿ ಬೆಳೆ ಬಿಡೋಕ್ಕೆ ಎತ್ತರಲ್ಲಿ ಹೊಡೆದು ಕಾದರು. ನಾವು ಕೂಡ ಹಸ್ತಬಹಾರ್ನಲ್ಲಿ ಒಳ್ಳೆಯ ಸಮಯ ಅಂತ ತಿಳಿಸಿದ್ವು. ಆದರೆ ಈ ವರ್ಷ ಅಕಾಲದಲ್ಲಿ ಅತಿವೃಷ್ಟಿ ಆದ್ದರಿಂದ ಎತ್ತರಲ್ಲಿ ಹೊಡೆದ ನಂತರವೂ ಕೂಡ ಭೂಮಿಯಲ್ಲಿ ತೇವಾಂಶ ಅತಿ ಹೆಚ್ಚಾಗಿದ್ದರಿಂದ ಎಲೆ ಉದುರಲಿಲ್ಲ. ಎಲೆ ಉದುರಿದ್ರೂ ಕೂಡ ಉದ್ದವಾದ ಚಿಗುರುಗಳು ಬರೋಕ್ಕೆ ಶುರುವಾಯಿತು, ಹೂಗಳು ಬರಲಿಲ್ಲ. ಹೂ ಬಂದರೂ ಕೂಡ ಗಂಡು ಹೂಗಳು ಬಂದು ಉದುರು ಹೋಗೋಕ್ಕೆ ಶುರುವಾಗಿದೆ. ಕಪ್ಪು ಚುಕ್ಕಿ ಕಾಯಿಲೆ ಅತಿಯಾಗಿದೆ ಮತ್ತು ಕಾಂಡ ಬೇರುಗಳ ಮಧ್ಯೆ ಕೊಳೆಯುವ ರೋಗ ಅತಿಯಾಗಿ ಎಲೆಗಳು ಹಳದಿಯಾಗಿ ಉದುರಿ ಕೊಂಬೆಗಳು ಸಾಯ್ತಾ ಇವೆ. ಇದರಿಂದ ಪಾರಾಗೋದು ಹೇಗೆ ಅನ್ನೋ ಚಿಂತೆಯಿಂದ ದಾಳಿಂಬೆ ರೈತರು ಮನಸ್ಸನ್ನು ಕೆಡಿಸ್ಕೊಂಡು ಕೂತಿದ್ದಾರೆ. ಇದರ ಪರಿಹಾರ ತಿಳಿಸಿಕೊಡೋಕ್ಕೋಸ್ಕರ ನಾವು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೀವಿ. ದಾಳಿಂಬೆ ರೈತರು ತಿಳ್ಕೊಬೇಕಾದ ಮೊದಲ ವಿಷಯ ಅಂದರೆ, ಮಣ್ಣು ಒದ್ದೆಯಾಗಿದ್ದಾಗ ಉದ್ದವಾದ ನೀರಿನ ಚಿಗುರು ಬರೋದು ಬಹಳ ಸಹಜ ಮತ್ತು ಹೂವು ಇದ್ದರೆ ಅವು ಗಂಡು ಹೂಗಳು ಮಾತ್ರ ಬರುತ್ತೆ. ಅದನ್ನು ಬದಲಾಯಿಸುವುದು ಯಾವುದೇ ಪ್ರಯತ್ನಗಳ ಕೆಲಸ ಮಾಡೋದಿಲ್ಲ. ಕನ್ಸಲ್ಟೆಂಟ್ಗಳು, ಫರ್ಜಿ ಡಾಕ್ಟ್ರುಗಳು ಮತ್ತು ವಿತರಕರು ಅವರ ಸಲಹೆ ನೀಡುವ ಯಾವುದೇ ಸಹ ರಾಸಾಯನಿಕಗಳು ಮತ್ತು ಹಾರ್ಮೋನ್ಗಳು ಈ ಕೆಲಸಕ್ಕೆ ಬರೋದಿಲ್ಲ ಮತ್ತು ಹೂವು ಬರುವ ಹಾಗೆ ಮಾಡಲು ಸಾಧ್ಯವಿಲ್ಲ. ಹೂ ಬರಲು ನೆಲ ಕನಿಷ್ಠ 2 ಅಡಿವರೆಗಾದರೂ ಒಣಗಬೇಕು. ಗಿಡಗಳು ಬಾಡಲು ಶುರುವಾದಾಗ ಮಾತ್ರ ಎತ್ತರಲ್ಲಿ ಕೆಲಸ ಮಾಡುತ್ತೆ ಮತ್ತು ಹೂವು ಬರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ರೈತರು ಏನು ಮಾಡಬಹುದು ಅಂದರೆ, ಈ ಬೆಳೆಯನ್ನು ಕೈ ಬಿಡುವುದೇ ಒಳ್ಳೆಯದು. ಯಾಕೆಂದರೆ ಗಿಡಕ್ಕೆ 10ರಿಂದ 20 ಕಾಯಿ ಬರುತ್ತೆ. ಅದರಿಂದ ನಿಮಗೆ ಲಾಸೇ ಹೊರತು ಏನೂ ಲಾಭ ಆಗೋದಿಲ್ಲ. ಹಾಗಾದರೆ ಈ ಸಮಯದಲ್ಲಿ ರೈತರು ಏನು ಮಾಡಬಹುದು ಅಂದರೆ, ಈ ಬೆಳೆಯನ್ನು ಕೈ ಬಿಡುವುದೇ ಒಳ್ಳೆಯದು. ಎಲ್ಲ ಹೂಗಳು ಮತ್ತು ಹಣ್ಣುಗಳು, ಕಾಯಿಲೆ ಬಂದಿರೋ ಎಲ್ಲ ಗಿಡದ ಪಾರ್ಟ್ಗಳನ್ನು ಹರಿದು ತೆಗೆದುಹಾಕಿ ಮತ್ತು ಮಣ್ಣನ್ನು ಒಣಗಲು ಬಿಡಬೇಕು ಮತ್ತು ಜನವರಿ 10ರವರೆಗೆ ನೀರು ಕೊಡದೆ ಕಾಯಬೇಕು.
ಜನವರಿ ಮಧ್ಯದಿಂದ ಕೊನೆಯವರೆಗೆ ಮುಂದಿನ ಬೆಳೆಗೆ ಹೋಗಲು ಯೋಚಿಸಬಹುದು. ಗಿಡಗಳು ಬಾಡಲು ಶುರುವಾದದ್ದನ್ನು ನೋಡಿ ಮತ್ತು ನೆಲ ಒಣಗಿದೆ ಅಂತ ಖಚಿತಪಡಿಸಿಕೊಂಡು ಮತ್ತು ರಾತ್ರಿಯ ಉಷ್ಣತೆ 10ರಿಂದ 15 ಡಿಗ್ರಿವರೆಗೆ ಇದ್ದರೆ ಎಥ್ರೆಲ್ ಸ್ಪ್ರೇ ಮಾಡುವುದು ಒಳ್ಳೆಯದು. ಆದ್ದರಿಂದ ಜನವರಿ 10ರಿಂದ 15ರವರೆಗೆ ಕಾಯಲು ನಾವು ನಿಮ್ಗೆ ಹೇಳ್ತೀವಿ. ನೀರನ್ನು ನಿಲ್ಲಿಸಿ ಎಲ್ಲ ಹೂಗಳು ಮತ್ತು ಹಣ್ಣುಗಳು ಉದ್ದ ಚಿಗುರುಗಳನ್ನು ತೆಗೆದು ಮತ್ತು ಜನವರಿ 10ರವರೆಗೆ ಅಥವಾ ರಾತ್ರಿಯ ತಾಪಮಾನ ಸುಮಾರು 15 ಡಿಗ್ರಿವರೆಗೆ ಏರುವವರೆಗೆ ಕಾಯಿರಿ. ಈ ಸಮಯದಲ್ಲಿ ಯಾವುದೇ ಆ್ಯಂಟಿಬಯೋಟಿಕ್ ಶಿಲೀಂಧ್ರನಾಶಕಗಳನ್ನು ಬಳಸಬೇಡಿ. ಆದರೆ ನಿಯಮಿತವಾಗಿ AMCಯನ್ನು ಸೂಕ್ಷ್ಮ ಪೋಷಕ ತತ್ವಗಳನ್ನು ಸಿಂಪಡಿಸಿ. ಕಪ್ಪು ಚುಕ್ಕೆ ಆಂಥ್ರಾಕ್ನೋಸ್ ಅಧಿಕವಾಗಿದ್ದರೆ ಮನೆಯಲ್ಲಿಯೇ ತಯಾರಿಸಿ ಬೋರ್ಡೋ ಮಿಶ್ರಣವನ್ನು ಸಿಂಪಡಿಸಿ. ಎರಡನೇದಾಗಿ, ನೀರು ಹೆಚ್ಚಾಗಿ ಗಿಡಗಳು ಹಳದಿಯಾಗಿ ಕಾಂಡಗಳು ಸಾಯ್ತಾ ಇರುವುದನ್ನು ನೋಡ್ತಾ ಇದ್ದೀವಿ. ಹೆಚ್ಚಾಗಿ ಚಿಕ್ಕ ಗಿಡಗಳಲ್ಲಿ ಈ ಸಮಸ್ಯೆ ಕಾಣಬಂದಿದೆ. ಹಳೆಯ ತೋಟಗಳಲ್ಲೂ ಕೂಡ ಮರಗಳು ಸೊರಗುತ್ತಿವೆ. ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೋ ಆ ಜಾಗಗಳಲ್ಲಿ ಈ ಸಮಸ್ಯೆ ಜಾಸ್ತಿಯಾಗಿದೆ. ಈ ಸಮಸ್ಯೆ ನೀರು ಹೆಚ್ಚಾಗಿ ನಿಂತರೆ ಅಥವಾ ಸತತವಾಗಿ ಮಳೆಯಾಗ್ತಿದ್ದರೆ ಸಹಜವಾಗಿ ಬರುವ ಕಾಯಿಲೆ. ಮೊದಲಿಂದಲೇ ACT drenching ಮಾಡಿರುವ ತೋಟಗಳಲ್ಲಿ ಈ ಸಮಸ್ಯೆ ಕಂಡುಬಂದಿಲ್ಲ. ಹಾಗಾಗಿ ಎಲ್ಲ ರೈತರು ACT drenching ಕೊನೆ ಪಕ್ಷ ವರ್ಷದಲ್ಲಿ ಮಾನ್ಸೂನ್ ಮಳೆ ಶುರುವಾಗುವಾಗ ಒಂದು ಸಲ ಮಾಡಿ ಈ ಸಮಸ್ಯೆಯಿಂದ ಪಾರಾಗಬಹುದು. ರೈತರು ಈಗ ಮಾಡಬೇಕಾದ್ದು ಇಷ್ಟೇ. 1 ಲೀಟರ್ ನೀರಿಗೆ 3 ml propiconazole ಇರುವ ಔಷಧಿಯನ್ನು ಬೆರೆಸಿ ಪ್ರತಿ ಗಿಡಗಳಿಗೂ 2ರಿಂದ 3 ಲೀಟರ್ ಬುಡಕ್ಕೆ ಹುಯ್ಯಿರಿ. ನಂತರ 15 ದಿನಗಳ ನಂತರ ಮತ್ತೊಮ್ಮೆ ಪ್ರತಿ ಗಿಡಗಳಿಗೂ 2ರಿಂದ 3 ಲೀಟರ್ ಬುಡಕ್ಕೆ ಹುಯ್ಯಿರಿ. ಇದರ ನಂತರ 30 ದಿನಗಳ ನಂತರ AMC ಮತ್ತು ACTಯನ್ನು ಡ್ರಂಚಿಂಗ್ ಮಾಡಿದ್ರೆ ನಿಮಗೆ ಮುಂದಿನ ಬೆಳೆಗೂ ಕೂಡ ಉಪಯೋಗ ಆಗುತ್ತೆ. ನಾವು ಕಂಡಂತೆ AMC ಬಳಸಿರುವ ತೋಟಗಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬಂದಿಲ್ಲವಾದ್ದರಿಂದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಬಳಸುವ ಪದ್ಧತಿಯನ್ನು ಪ್ರಯೋಗ ಮಾಡಿದರೆ ಈ ಸಮಸ್ಯೆಯಿಂದ ಪಾರಾಗಬಹುದು. ಕೇವಲ AMC, micronutrient ಮತ್ತು ಬೋರ್ಡೋ ಮಿಶ್ರಣದಿಂದ ಈ ದಾಳಿಂಬೆ ಬೆಳೆಯನ್ನು ಮ್ಯಾನೇಜ್ ಮಾಡಬಹುದು. ಅತಿ ಖರ್ಚು ಕಮ್ಮಿ ಮಾಡ್ಬೋದು, ಅರ್ಧಕ್ಕಿಂತಲೂ ಹೆಚ್ಚು ಕಮ್ಮಿ ಖರ್ಚನ್ನು ಕಮ್ಮಿ ಮಾಡ್ಬೋದು ಮತ್ತು ವಿಷರಹಿತ ದಾಳಿಂಬೆಯನ್ನು ಪ್ರಜೆಗಳಿಗೆ ಕೊಡಬಹುದು. ಒಂದು ವಿಷಯ, ಬೋರ್ಡೋ ಮಿಕ್ಸ್ಚರನ್ನು ಮನೆಯಲ್ಲೇ ತಯಾರಿಸಿದ ಕೂಡಲೇ ಬಳಸಿಬಿಡಿ, ಅದನ್ನು ಇಟ್ಕೋಬೇಡಿ. ಇದರ ಎಫೆಕ್ಟ್ ಹೆಚ್ಚಾಗಲು ಕೂಡಲೇ ಬಳಸಿದ್ರೆ ಒಳ್ಳೆಯದು ಮತ್ತು ಖರ್ಚು ಕೂಡ ಕಮ್ಮಿ ಆಗುತ್ತೆ. ಹುಳುಗಳ ಬಾಧೆಗೆ ಬಾಣದಂತೆ ಅವು ಕೆಲಸ ಮಾಡುವ ಬೇವಿನ ಎಣ್ಣೆ ಮತ್ತು ಸೋಪಿನ ಮಿಶ್ರಣವನ್ನು ಉಪಯೋಗಿಸಿ. ಒಂದು ವೇಳೆ ಸಿಗಲಿಲ್ಲ ಅಂದರೆ ನಮ್ಮನ್ನು ಸಂಪರ್ಕಿಸಿ ಕೀಟಗಳ ಹತೋಟಿಯ ಬಗ್ಗೆ ಮಾಹಿತಿ ಪಡೆಯಿರಿ.
ರೈತ ಬಾಂಧವರೇ, ಕೊನೆಯಲ್ಲಿ ಇಷ್ಟೇ ಹೇಳಲು ಇಷ್ಟಪಡ್ತೇವೆ. ತಾವು ಹತಾಶರಾಗದೆ ಈಗ ಹೇಳಿರುವುದನ್ನು ಪಾಲಿಸಿ. ಬೆಳೆಗೆ ನೀರನ್ನು ನಿಲ್ಲಿಸಿ, ಇರುವ ಕಾಯಿಗಳನ್ನು ಕಿತ್ತು ಹಾಕಿ ಜನವರಿ ಮೊದಲನೇ ವಾರದ ತನಕ ಕಾದು ಜನವರಿಯಲ್ಲಿ ಎಥೆರಲ್ ಮಾಡಿ. AMC ಪದ್ಧತಿಯನ್ನು ಖಂಡಿತ ಬಳಸಿ. ಯಾವ ಆ್ಯಂಟಿಬಯೋಟಿಕ್ ಮತ್ತು ಫಂಜಿಸೈಡ್ ಮತ್ತು ಹಾರ್ಮೋನ್ ಟಾನಿಕ್ಗಳನ್ನು ಬಳಸಿ ಬೆಳೆಗಳನ್ನು ಕ್ಷೀಣಗೊಳಿಸಬೇಡಿ. ಹೆಚ್ಚಿನ ಮಾಹಿತಿಗೆ Soul of Krishiಯನ್ನು ಸಂಪರ್ಕಿಸಿ ಅಥವಾ ಫೋನ್ ಮೂಲಕ ಮಾಹಿತಿಯನ್ನು ಪಡಿಬಹುದು. ನಮ್ಮ ಫೋನ್ ನಂಬರು 9449816282. ಮತ್ತೊಮ್ಮೆ 9449816282. ನಮಸ್ಕಾರ.